Hello, hi, good morning everyone. Sudi sanskruti ನಮ್ಮ ಚಾನಲ್ ಹೆಸರು. ಸೊ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಷಯ, ನಿನ್ನೆ ತಮಗೆಲ್ಲ ಗೊತ್ತಿರೋ ಹಾಗೆ ಕುಸುಬಿ ಬಿತ್ತನೆ ಹೇಗೆ ಮಾಡೋದು ಅಂತ ಹೇಳಿದ್ದೆ. ಇವತ್ತು ಕೂಡ ಕುಸುಬಿ ಬಿತ್ತಕ್ಕೆ ಬಂದಿದ್ದೇವೆ. ನಿನ್ನೆ ಹಳ್ಳಕ್ಕೆ ಹತ್ತಿರುವಂಥ ಒಂದು ಹೊಲವನ್ನು ಬಿತ್ತನೆ ಮಾಡೋದನ್ನು ತೋರಿಸಿದ್ದೆ ನಾನು ನಿಮಗೆಲ್ಲ. ಇವತ್ತು ಕಾತ್ರಾಳ ಹೊಲ ಅಂತ ಕರಿತೀವಿ ನಾವು ಇದಕ್ಕೆ. ಕಾತ್ರಾಳ ಹೊಲ ಅಂತ ಯಾಕೆ ಕರಿತೀವಿ ಅಂದರೆ, ಇದು ನಿಯರ್ ಕಾತ್ರಾಳ, ಸೂಡಿಂದ ಒಂದು 5 ಕಿಲೋಮೀಟ್ರ್ ಇದೆ. ಇದು ಕಾತ್ರಾಳ ಅಂದರೆ ಯಲಬುರ್ಗಾ ತಾಲೂಕಿಗೆ ಸಂಬಂಧಪಟ್ಟಂಗೆ ಈ ನಮ್ಮ ಜಮೀನು ಬರುತ್ತೆ. ಸೊ ಇದಕ್ಕೆ ನಾವು ಕಾತ್ರಾಳ ಹೊಲ ಅಂತ ಕರಿತೀವಿ. ನಮ್ಮ ಹೊಲದಲ್ಲಿರುವಂಥ ಬನ್ನಿ ಮರ, ಬನ್ನಿ ಮರ ನಿಮಗೆಲ್ಲ ಗೊತ್ತೇ ಇದೆ, ಪೂಜ್ಯನೀಯ ಸ್ಥಾನವನ್ನು ಹೊಂದಿರುವಂಥ ಒಂದು ಬನ್ನಿ ಮರ. ಸೊ ವೀಕ್ಷಕರೇ, ನಿನ್ನೆಲ್ಲ ಚೆನ್ನಾಗಿ ನಮ್ಮ ವಿಡಿಯೋಕ್ಕೆ ಸ್ಪಂದಿಸಿದ್ದೀರಾ, ವಿಡಿಯೋ ನೋಡಿ ಕಮೆಂಟ್ಗಳು ಕೂಡ ಮಾಡಿದ್ದೀರಾ, ಹಾಗೆ ಲೈಕ್ ಮಾಡಿದ್ದೀರಾ, ಧನ್ಯವಾದಗಳು. ಹಾಗೆ ಇವತ್ತು ಕೂಡ, ಇವತ್ತೇನು ವಿಷಯ ಅಂದರೆ ನಿನ್ನೆ ಬೀಜ ಸ್ವಲ್ಪ ಜಾಸ್ತಿ ಹೋಯ್ತು ಸ್ಟಾರ್ಟಿಂಗು, ಆಮೇಲೆ ಅದನ್ನು ಸೆಟ್ಟಿಂಗ್ ಮಾಡಿದ್ವಿ, ಸೆಟ್ಟಿಂಗ್ ಮಾಡೋಕ್ಕೆ ಟೈಮ್ ಹೋಯಿತು. ಹೀಗಾಗಿ ಸ್ವಲ್ಪ ಬಿತ್ತೋ ಸಮಯದಲ್ಲಿ ಸೆಟ್ಟಿಂಗ್ ಮಾಡಿಕೊಂಡು ಸರಿಯಾಗಿ ಸೆಟ್ ಆದಮೇಲೆ ಬಿತ್ತಬೇಕಲ್ವ, ಹೀಗಾಗಿ ಸೆಟ್ಟಿಂಗ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಸ್ಟಾರ್ಟಿಂಗಲ್ಲಿ. ಆಮೇಲೆ ಸೆಟ್ಟಿಂಗ್ ಆದಮೇಲೆ ಎಲ್ಲ ಓಕೆ ಆದಮೇಲೆ ಚೆನ್ನಾಗಿ ಬಿತ್ತೋಕ್ಕೆ ಅನುಕೂಲ ಆಗುತ್ತೆ. ಇವತ್ತು ಕೂಡ ನಮ್ಮ ಬ್ರದರ್ ಸುರೇಶ್ ಮರಂಬಸ್ರಿ ಅವರು ಬಿತ್ತುತ್ತಾ ಇದ್ದಾರೆ, ನಮಗೆಲ್ಲ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಾ. ನಿನ್ನೆ ಬೀಜ ಭಾಳ ಹೋಯ್ತು. ಯಾಕೆ ಬೀಜ ಭಾಳ ಹೋಯ್ತು, ಏನು ಬಟ್ಲದ ಸೆಟ್ಟಿಂಗ್ಸ್ ಸ್ವಲ್ಪ ತಪ್ಪಿತ್ತು, ಹೀಗಾಗಿ ಅದಕ್ಕೆ ಮತ್ತೆ ಬೇರೆ ಥರ ಸೆಟ್ಟಿಂಗ್ ಮಾಡಿಕೊಂಡು ಅದನ್ನು ಯಾವ ಥರ ಎಲ್ಲ ಸೆಟ್ಟಿಂಗ್ ಮಾಡಿದ್ವಿ, ಏನು ಮಾಡಿದ್ವಿ ಅಂತ ನಿಮಗೆ ಬಿತ್ತನೆ ಮುಗಿದ ಮೇಲೆ ಹೇಳ್ತೀನಂತೆ. ಸೊ ಅವನಿಗೆ ಬೀಜ ಗೊಬ್ಬರ ಹಾಕಬೇಕು. ಒಂದು ನಿಮಿಷ ಹೀಗೆ ಲೈನಲ್ಲಿರಿ ವೀಕ್ಷಕರೇ. ಇಲ್ಲ, ಬೀಜ ಗೊಬ್ಬರ ಇದೆ ಅನಿಸುತ್ತೆ, ಹೋಗಿದ್ದಾನೆ. ಇನ್ನೊಂದು 2 ತಿರುವು 3 ತಿರುವು ಆಗ್ಬೋದು ಇದು. ಈ ಬನ್ನಿ ಮರದ ಮಟನೂ ಬಿತ್ತಬೇಕಂತ ಐತಿ. ಈ ಬನ್ನಿ ಮರದಿಂದ ಈ ಕಡೆ ಏನಿದೆ ಅಂದರೆ ಜೋಳವನ್ನು ಬಿತ್ತನೆ ಮಾಡಬೇಕು. ಬನ್ನಿ ಮರದಿಂದ ಈ ಕಡೆ ಎಲ್ಲ ಕುಸುಬಿಯನ್ನು ಬಿತ್ತನೆ ಮಾಡ್ತಿದ್ದೀವಿ. ಬೀಜಗಳು ಎಲ್ಲಿದೆ ನೋಡ್ರಿ ವೀಕ್ಷಕರೇ, ಕುಸುಬಿ ಬೀಜ 10 ಸೇರು ಒಂದು ಡಬ್ಬಿಲಿ ಅಳೆದಿಟ್ಬಿಡ್ತೀವಿ. ಕೋದಾಳ ಗುರ್ಗಿ ಹಾಕ್ತಾ ಇರೋದು ನಾವೀಗ. ಒಂದು ಸೈಡ್ ಒಂದು ಡಬ್ಬಿಗೆ ಒಂದು 6 ಸೇರು, ಮತ್ತೊಂದು ಡಬ್ಬಿಗೆ 4 ಸೇರು ಹಾಕ್ತೀವಿ. ಎಲ್ಲ ನೋಡಿರಿ, ಇಲ್ಲೆಲ್ಲ ಚೀಲದಲ್ಲಿ ಕುಸುಬೆ ಬೀಜವನ್ನು ತಂದಿದ್ದೇವೆ. ಇದೆಲ್ಲ ಗೊಬ್ಬರ. ಇದು ಒಂದು ಯೂರಿಯಾ, ಒಂದು DAP. So ಎರಡು ಮಿಕ್ಸ್ ಮಾಡಿಟ್ಟಿದ್ದೀನಿ ನಾನಿಲ್ಲಿ. ಯೂರಿಯಾ ಮತ್ತು DAPಯನ್ನು ಮಿಕ್ಸ್ ಮಾಡಿಟ್ಟಿದ್ದೀನಿ. ಇದನ್ನು ಕೂಡ ಮಿಕ್ಸ್ ಮಾಡೋಕೆ ಇವಾಗ. ಇದು ನೋಡಿರಿ, ಇದು ಯೂರಿಯಾ ಮತ್ತು DAP ಎರಡು ಮಿಕ್ಸ್ ಮಾಡಬೇಕು. ಈ ಥರ ಕನಿ ಇರ್ತಲ್ಲ, ಇದನ್ನೆಲ್ಲ ಒಡೆದು ಹಾಕ್ಬೇಕು ಇದನ್ನು. ಯಾಕಂದರೆ ಗೊಬ್ಬರ ಬಟ್ಟದಲ್ಲಿ ಸಿಕ್ಕಂದರೆ ಸಮಸ್ಯೆ ಮಾಡುತ್ತೆ. ಇದನ್ನೆಲ್ಲ ಈ ರೀತಿ ಹೊಡಿಬೇಕು ಇದನ್ನು ಗೊಬ್ಬರ. ಓಕೆ, ಈ ಥರ ಗೊಬ್ಬರ ಆ್ಯಕ್ಚುಲಿ ಹಾಕಬಾರ್ದು, ಮತ್ತು ಇಳುವರಿ ಬರಬೇಕಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕಬೇಕಾಗತ್ತೆ. ಹೀಗಾಗಿ ಒಂದು ಎಕರೆಗೆ ಒಂದು ಪ್ಯಾಕೆಟ್ DAP ಮತ್ತೊಂದು ಚೀಲ ಯೂರಿಯಾದಲ್ಲಿ ನಾವು ಏನು ಮಾಡಬೇಕು, 4 ಚೀಲ DAPಗೆ ಮಿಕ್ಸ್ ಮಾಡಿಕೊಂಡು ಒಂದು 4 ಎಕರೆಯಿಂದ 5 ಎಕರೆ ಹೊಲಕ್ಕೆ ಆಗುವ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲೆಲ್ಲ ಇದೆ ನೋಡಿ, ಇವು ಜೋಳದ ಬೀಜ. ಜೋಳದ ಬೀಜ ಆಮೇಲೆ ಪ್ಯಾಕೆಟ್ ಓಪನ್ ಮಾಡ್ತೀನಂತೆ, ನೋಡೋರಂತೆ ಜೋಳ ಹೇಗೆ ಬಿತ್ತಬೇಕು ಹೇಗೆ ಇಲ್ಲ ಅಂತ ಅದನ್ನು ಸ್ವಲ್ಪ ನಿಮಗೆ ವಿವರಣೆ ಕೊಡ್ತೀನಿ. ಇದೆಲ್ಲ ಹೊನ್ನಂಬ್ರಿ ಹೂವು, ಹೊನ್ನಂಬ್ರಿ ಗಿಡ. ನಿಮ್ಗೆ ಕೇಳಿದ್ದೀರ, ಮೊನ್ನೆ ಶೀಗೆ ಹುಣ್ಣಿಮೆ ಆಯ್ತಲ್ಲ, ಆವಾಗ ಆರತಿ ಮಾಡೋಕ್ಕೆ ಇದನ್ನೆಲ್ಲ ಬಹಳ ಶ್ರೇಷ್ಠವಾದಂಥ ಹೂವು. ಈ ಹೂವು ತೊಗೊಂಡು ಎಲ್ಲ ಅವತ್ತು ಶೀಗಮ್ಮಗ ಮತ್ತು ಗೌರಮ್ಮಗ ಬೆಳಗೋಕ್ಕೆ ಉಪಯೋಗ ಮಾಡ್ತಾರೆ. ಇದರಿಂದ ಕೂಡ ಬಹಳ ಉಪಯೋಗಗಳಿದ್ದಾವೆ. ನಿಮಗೆ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಂತೆ. ಇದು ಬಹಳ ವಿಶೇಷವಾದಂಥ ಸೌಂದರ್ಯವರ್ಧಕ ಮತ್ತು ನಿಮಗೆ ಇದರಿಂದ ಈ ತಪ್ಪಲದಿಂದ ಮತ್ತು ಇದರ ಬೀಜಗಳಿಂದ ಉಪಯೋಗಗಳಿದ್ದಾವೆ. ನೀವು ಮುಂದಿನ ಬರೋ ದಿನಗಳಲ್ಲಿ ಇದರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಂತ ನಿಮಗೆಲ್ಲ ವೀಕ್ಷಕರೇ. ಸೊ ಇವತ್ತು ನಾನು ಇನ್ನೊಂದು ಹೊಲ ಕುಸುಬಿ ಬಿತ್ತೋಕೆ ಬಂದಿದ್ದೀವಲ್ಲ, ಅದರ ಬಗ್ಗೆ ವಿಡಿಯೋ ಮಾಡ್ತಾ ಇರೋದು. ಬೀಜ ನಿನ್ನೆ ಜಾಸ್ತಿ ಹೋಯಿತು ವೀಕ್ಷಕರೇ. ಯಾಕಂತಂದರೆ ಸೆಟ್ಟಿಂಗಲ್ಲಿ ಸ್ವಲ್ಪ ಅಂದರೆ ಕುಸುಬಿ ಬಿತ್ತುವ ಬೀಜ ಬಟ್ಟಲ ಇರಲಿಲ್ಲ ಅಂದರೆ ನಾವು ಮತ್ತೊಂದು ಬಟ್ಟಲು ತೊಗೊಂಡು ಅದಕ್ಕೆ ಏನು ಮಾಡಿದ್ವಿ, ಏನು ಮಾಡಿ ಕಾಟು ನಾವು ಅದನ್ನು ಸರಿ ಮಾಡಿಕೊಂಡು ಬೀಜವನ್ನು ಬಿತ್ತಿದ್ವಿ ಅಂತ ನಾನು ನಂತರ ತಮಗೆಲ್ಲ ತಿಳಿಸ್ತೀನಂತೆ.
ಇವಾಗ ಬರ್ತಾ ಇದ್ದಾನೆ. ಅವನಿಗೊಂದು ಸ್ವಲ್ಪ ಬೀಜ ಮತ್ತು ಗೊಬ್ಬರವನ್ನು ವ್ಯವಸ್ಥೆ ಮಾಡಬೇಕು ವೀಕ್ಷಕರೇ. ಹೇಗೆ ಲೈನಲ್ಲಿರಿ.
ಗೊಬ್ಬರ ಹಾಕು, ಗೊಬ್ಬರ ಏನು? ಗೊಬ್ಬರ ಹಾಕು, ಗೊಬ್ಬರ ಹಾಕು, ಗೊಬ್ಬರ ಹಾಕು ಒಂದು ಸ್ವಲ್ಪ. ಸ್ವಲ್ಪ ಗೊಬ್ಬರ ಹಾಕಿ, ಒಂದು ಸ್ವಲ್ಪ ಗೊಬ್ಬರ ಹಾಕಿ. ಹೋಗಿ ಹೊಳ್ಳಿ ಬಂದು ಅರ್ಧ ಸರಿ ಹಾಕು.
ಸ್ವಲ್ಪ ಯಾಕೆ ಗೊಬ್ಬರ ಅಷ್ಟು ಹೋಗೋದಿಲ್ಲ ಅದು. ಗೊಬ್ಬರ ಕೆಲಸ. ಯಾಕೆ? ಯಾಕೆ ಯಾಕೆ?
ವೀಕ್ಷಕರೇ, ನಾನು ಆವಾಗಲೇ ಹೇಳಿದ್ನಲ್ಲ, ಬೀಜ ಜಾಸ್ತಿ ಹೋಗ್ತಿದ್ರೆ ಅದಕ್ಕೇನು ನಾವು ಪರಿಹಾರ ಕಂಡುಕೋಬೇಕು ಅಂತ ಹೇಳಿ. ನೋಡ್ರಿ ವೀಕ್ಷಕರೇ, ಇವಾಗ ಇಲ್ಲೇ ಇವು ಕುಸುಬಿ ಬಿತ್ತೋ ಬಟ್ಲ, ಇವು ಕುಸುಬಿ ಬೀಜ ಬಿತ್ತೋ ಬಟ್ಲ ಅಲ್ಲಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಗೋಧಿ ಮತ್ತು ಕಡಲೆ ಬಿತ್ತುವಂಥ ಬಟ್ಲ. ಸೊ ಏನಾಗಿದೆ ಅಂದರೆ ಇದಕ್ಕೆ ಬೀಜ ಜಾಸ್ತಿ ಹೋಗ್ತಿತ್ತು ನೋಡ್ರಿ, ಒಂದೊಂದರಲ್ಲಿ 3 4 3 4 ಕೊತ್ಕೊಳ್ತಾ ಇದೆ ಬೀಜ. ಹೀಗಾಗಿ ನಾವೇನು ಮಾಡಿದ್ವಿ ಅಂದರೆ ಇಲ್ಲೇ ಈ ಬಟ್ಲು ಕಾಣಿಸ್ತಾ ಇದೆ ಅಲ್ವಾ? ನಾನು ಮುಂದೆ ಬರ್ತೇನೆ ವೀಕ್ಷಕರೇ. ನಾನು ಮುಂದೆ ಬಂದರೆ ಕಾಣಿಸುತ್ತೆ ನಿಮಗೆಲ್ಲ. ಇಲ್ಲೇನಿದೆ ಅಲ್ವಾ ಇಲ್ಲಿ ವೀಕ್ಷಕರೇ, ಇಲ್ಲಿ ಏನು ಬೀಜ ಕುಂದ್ರುವಂಥ ಹೋಲ್ ಇದೆ ಅಲ್ಲ, ಹಾಲರ್ ಅಂತ ಕರೀತಾರೆ ಅದಕ್ಕೆ, ಬೀಜ ಕುಂದ್ರುವಂಥ. ಇಲ್ಲಿ ನಾವು ಏನು ಮಾಡಿದ್ವಿ ಅಂದರೆ, ಮೇಣವನ್ನು ಕರಗಿಸಿ ಕರಗಿಸಿ ಸ್ವಲ್ಪ ಸ್ವಲ್ಪ ಹಾಕಿದ್ವಿ. ಎರಡು ಮೂರು ಹನಿ, ಎರಡು ಮೂರು ಹನಿ ಹಿಂಗೆ ಹಾಕಿದಾಗ ಏನಾಯ್ತಂದರೆ, ಬೀಜದ ಪ್ರಮಾಣ 3-4 ಕುಂದ್ರ ಬದಲು 1 2 1 2 ಈ ರೀತಿ ಒಂದು ಮಾಡಿದ್ವಿ. 1 2 1 2 ಈ ರೀತಿ ಇಟ್ಟಾಗ ಒಂದು ಹೋಲಿಗೆ ಒಂದು ಬೀಜ ಕುಂತರೆ ಅದು ಸರಿಯಾಗಿ ಅಂತ. ವೀಕ್ಷಕರೇ, ಬಂದೆ ಒಂದು ಬೀಜ ಹಾಕಿ ತೋರಿಸ್ತಾ.